ವಂಟಮೂರಿ ಸರಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಮೃತಪಟ್ಟಿರುವ ಘಟನೆ ಶನಿವಾರ ನಡೆದಿದೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ನಿಖಿತಾ ಮಾದರ್ ಬಾಣಂತಿ ಮೃತಪಟ್ಟಿದ್ದಾಳೆ. ಶುಕ್ರವಾರ ಹೆರಿಗೆ ಎಂದು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಶಸ್ತ್ರಚಿಕಿತ್ಸೆಯ ಮೂಲಕ ಸಿಜರಿನ್ ಮಾಡಬೇಕೆಂದು ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಬಂದ ವೈದ್ಯರು ಹೆರಿಗೆ ಮಾಡಿದ ಬಳಿಕ ನಿಖಿತಾ ಮೃತಪಟ್ಟಿದ್ದಾಳೆ. ಮಾಳಮಾರುತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ನನ್ನ ಮಗಳ ಈ ದವಾಖಾನೆ ಬೆಂಕಿ ಹತ್ಲು. ನನ್ನ ಬಂಗಾರ ಅಂತ ಮಗಳ ಹಾಕಿದ್ರು. ಈ ದವಾಖಾನೆ ಬೆಂಕಿ ಹತ್ತು. ನನ್ನ ಮಗಳ ಕೊಂದಿಟ್ರು. ಇವ್ರ ಮಸಂದ.
ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಏಕಾಏಕಿ ಹೆರಿಗೆ ನೋವು ಆರಂಭವಾಗಿರುವುದರಿಂದ ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ದಾಖಲಿಸಲಾಯಿತು. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿ ಸಾವಾಗಿದೆ ಎಂದು ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ. ಆಸ್ಪತ್ರೆಯ ಮುಂಭಾಗದಲ್ಲಿ ನ್ಯಾಯಕ್ಕಾಗಿ ಹಸುಗೂಸು ಸಮೇತ ಪೋಷಕರು ಧರಣಿ ನಡೆಸಿದ್ದಾರೆ.
ಬಾಡಿಗೆ ಮನಿ ಎಲ್ಲ ಏನಿಲ್ಲ, ಜೋಪಡ್ ಪಟ್ಟಿ ಐತ್ರಿ. ಎಲ್ಲ ರಾಡಿ ಗೀಡಿ ಎಲ್ಲ ಅಂತ ತಗನ ಜನ್ಮ ಮಾಡಕತ್ತಾರಿ. ಬೇಕಾದ ಮನಿ ಅಡ್ರೆಸ್ ಕೊಡ್ತೇನ್ರಿ, ಅವ್ರು ಹೋಗಿ ನೀವು ನೋಡ್ರಿ, ಅವ್ರ ಮನಿ ಅಂತದೈತಿ ಎಂತೈತಿ ಅಂತಂದ್ರಿ. ಅಂತ ರಾಡ್ಯಾಗನ ಉಳ್ಳಾಡ ಅಂತ ಜನ್ಮ ಮಾಡಕತ್ತಾರಿ.
ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ಸಿಜರಿನ್ ಮೂಲಕ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಬಳಿಕ ಬಾಣಂತಿಯ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆಸ್ಪತ್ರೆಗೆ ಪೊಲೀಸರನ್ನ ಕರೆಸಿದ ವೈದ್ಯರು ಪೋಷಕರಿಗೆ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ನಿಖಿತಾ ಕುಟುಂಬಸ್ಥರು ಆಸ್ಪತ್ರೆಯ ಮುಂದೆ ಹಸುಗೂಸು ಸಮೇತ ಪೋಷಕರು ಪ್ರತಿಭಟನೆ ನಡೆಸಿ ಸಿಜರಿನ್ ಮಾಡಿದ ವೈದ್ಯ ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದಿದ್ದಾರೆ.
ಮಾದರ್ ಅನ್ನೋ ಒಬ್ಬರು ಇಪ್ಪತ್ತ್ಮೂರು ವಯಸ್ಸದ ಹೆಣ್ಮಗಳು ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ರು. ಎರಡನೇ ಹೆರಿಗೆಗಾಗಿ ಬಂದಿದ್ದರು. ಒಂದನೇ ಹೆರಿಗೆನೂ ಅವ್ರದ್ದು ಸಿಜರಿನ್ ಆಗಿತ್ತು. ಎರಡನೇ ಹೆರಿಗೆ ಇಲ್ಲಿ ಅವ್ರು ಸಿಜ್ರಿನಿಗೆ ಎಲೆಕ್ಟಿವ್ ಸಿಜ್ರಿನ್ ಮಾಡೋಣ ಅಂತ ತೊಗೊಂಡಿದ್ರು. ಬಟ್ ರಾತ್ರಿ ಅದು ಏನಂತಾರೆ ನಮ್ಮ ಆಮ್ನಿಯೋಟಿಕ್ ಫ್ಲೂಯಿಡ್ ರಪ್ಚರ್ ಆದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂತಂತಂದರೆ ಸಿಜ್ರಿನ್ ಮಾಡ್ಬೇಕಂತ ರಾತ್ರಿ ಸಿಜ್ರಿನಿಗೆ ತೊಗೊಂಡಿದ್ದಾರೆ. ಆದರೆ ಸಿಜ್ರಿನ್ ಮಾಡಿ ಮಗು ಹೊರಗೆ ತೆಗೆದಿದ್ದಾರೆ ಮಗುವನ್ನ. ಆಮೇಲೆ ಏನಾಗಿದೆ ಅಂತಂತಂದರೆ ಅಲ್ಲಿನ ಟೇಬಲ್ ಮೇಲೇ ಆ ತಾಯಿ ಅಸುನೀಗಿದ್ದಾರೆ. ಕಾರಣ ಆ ಆ ಮಗು ಅಲ್ಲಿಂದ ಆ ಮಗುನ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ತಾಯಿಗೆ ಏನು ಸೂಚರ್ ಹಾಕಬೇಕು ಅದೇ ರೀತಿ ಅಲ್ಲಿ ರಿಸಸಿಟೇಷನ್ ಮಾಡಿದ್ದಾರೆ. ಅಲ್ಲಿ ಏನೋ ಮಾಡಿ ಅಷ್ಟೆಲ್ಲ ಮಾಡಿದ್ರು ಉಳಿಸ್ಲಿಕ್ಕೆ ಆಗಲಿಲ್ಲ. ಅದೊಂದು ಸಮಸ್ಯೆ ಆಗಿದೆ ಇಲ್ಲಿ. ಅದಕ್ಕಾಗಿ ನಾವು ಇಲ್ಲೊಂದು ನಾವು ತಂಡವನ್ನು ರಚಿಸ್ತೀವಿ. ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅನ್ನೋದನ್ನು ತಗೊಂಡು ಅದಕ್ಕೆ ಯಾರಿಗೆ ನಾವು ಏನು ಆ್ಯಕ್ಷನ್ ತೊಗೋಬೇಕು, ಯಾರ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾವು ಕ್ರಮ ಜರುಗಿಸ್ತೀವಿ.
Vinod Kolkar, K M M Kannada news, Belagavi.